ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ವೀಕ್ಷಕರುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ವಿಷಯ ಏನು ಅಂತಂದರೆ, ಮನಸ್ಸೇ ಎಲ್ಲ ಕಾಯಿಲೆಗಳಿಗೆ ಮೂಲ, ಹೌದಲ್ವಾ? ಇದಕ್ಕೆ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಮನುಷ್ಯನ ಕಾಯಿಲೆ ಅಂತಂದ ತಕ್ಷಣವೇ ನಮಗೆ ಏನು ಕಲ್ಪನೆ ಬರುತ್ತೆ ಅಂದರೆ ಕಾಲು ನೋವು, ಬೆನ್ನೋವು, ಮೈಕೈ ನೋವು. ಒಂದು ಗಮನಿಸಿ, ಕಾಯಿಲೆಗಳನ್ನು ನಾವು ಯಾವಾಗ ಹೇಳ್ತೀವಿ ಅಂತಂದರೆ, ನಮ್ಮ ಈ ಒಂದು ಫಿಸಿಕಲ್ ಬಾಡಿ, ನಮ್ಮ ಒಂದು ದ ದೈಹಿಕದ ಒಂದು ಆಕರ್ಷಣೆ ಇರುತ್ತಲ್ಲ, ಆ ದೇಹದ ಬಗ್ಗೆ ಮಾತ್ರ ನಾವು ಮಾತಾಡ್ತೀವಿ ವಿನಃ ಮನಸ್ಸಿನ ಬಗ್ಗೆ ಸಮಾನವಾಗಿ ನಾವು ಮಾತಾಡೋದಿಲ್ಲ. ಒಬ್ಬ ಮನುಷ್ಯನಿಗೆ ಕಾಲು ನೋವು ಬಂತು ಅಂತಂದರೆ ಅರ್ಥ, ಓ ಕಾಲೊಳಗಡೆ ಏನೋ ಆಗ್ಬಿಟ್ಟಿದೆ ಅಥವಾ ಯಾವುದೋ ಒಂದು ನರ ವೀಕ್ ಆಗಿದೆ ಅಂತ ಹೇಳ್ತೀವಿ. ಆದರೆ ಇವತ್ತು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಂತಹ ರಿಸರ್ಚ್ಗಳು ಏನು ಹೇಳ್ತಾ ಇದೆ ಅಂತಂದರೆ, ಮನುಷ್ಯನ ಪ್ರತಿಯೊಂದು ಕಾಯಿಲೆಗಳಿಗೂ ಕೂಡ, ಮೈಕೈ ನೋವು ಇರ್ಬೋದು, ಈವನ್ ಕ್ಯಾನ್ಸರ್ ಇರ್ಬೋದು, ಆಸ್ತಮಾ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಅವನ ಮನಸ್ಸೇ ಕಾರಣ. ಯಾಕಂದರೆ ಒಂದು ಕಲ್ಪನೆ ಮಾಡ್ಕೊಳ್ಳಿ, ಒಂದು ಬದುಕಿರುವಂತಹ ದೇಹ, ಪಕ್ಕದಲ್ಲಿ ಜೀವ ಇಲ್ಲದೇ ಇರುವಂತಹ ದೇಹ, ಎರಡು ಮಲಗಿಸಿರೋಣ. ಜೀವ ಇಲ್ಲದೇ ಇರುವಂತಹ ಒಂದು ದೇಹವನ್ನು ನೋಡಿದಾಗ ಅದಕ್ಕೆ ಮೈಕೈ ನೋವಾಗಲಿ ಕಾಲು ನೋವಾಗಲಿ ಏನೂ ಕಾಣೋದೇ ಇಲ್ಲ. ಬದುಕಿರುವಂತಹ ವ್ಯಕ್ತಿಯ ದೇಹದಲ್ಲಿ ಎಲ್ಲ ರೀತಿಯ ಕಾಯಿಲೆಗಳು ಪ್ರತಿಯೊಂದು ಕೂಡ ಕಾಣ್ತಾ ಹೋಗಿರುತ್ತೆ. ಅಂದರೆ ಆ ಒಂದು ಮನುಷ್ಯನ ದೇಹದಲ್ಲಿ ಆತ್ಮ ಜೊತೆಗೆ ಒಂದು ಜೀವವನ್ನು ಸೇರಿಸಿದಾಗ ನಮಗೆ ಅಲ್ಲಿರುವಂತಹ ಲೋಪದೋಷಗಳು ಎತ್ತಿ ಕಾಣುತ್ತವೆ. ಅಂದಮೇಲೆ ಈಗ ನಮಗೆ ಒಂದು ಕಲ್ಪನೆ ಬರ್ತಾ ಇದೆ, ಮನುಷ್ಯನ ಮನಸ್ಸೇ ಎಲ್ಲ ಕಾಯಿಲೆಗಳ ಮೂಲ. ಹಾಗೆ ಇದಕ್ಕೆ ಸ್ವಲ್ಪ ಇನ್ನು ಆಳವಾಗಿ ಆಳವಾಗಿ ನಾವು ಅಭ್ಯಾಸ ಮಾಡ್ತಾ ಹೋದಾಗ ಗೊತ್ತಾಗತ್ತೆ. ನೋಡಿ, ಮನಸ್ಸಿನಲ್ಲಿ ನಾವು ಕಣ್ಣುಗಳಿಂದ ಪಂಚೇಂದ್ರಿಯಗಳ ಮುಖಾಂತರ ನಾವು ಸ್ಪರ್ಶಜ್ಞಾನ ಅಥವಾ ದೃಶ್ಯ, ವಾಸನೆ ಅಥವಾ ಸೌಂಡ್ಗಳನ್ನು ಹಿಯರ್ ಮಾಡೋದು ಎಲ್ಲ ಮಾಡ್ತಾ ಹೋಗ್ತೀವಿ. ಅದು ನಮ್ಮ ಮನಸ್ಸಿನ ಮೇಲೆ ಹೇಗೆ ಪರಿಣಾಮ ಬೀಳುತ್ತೆ ಅಂದರೆ, ಒಂದು ಉದಾಹರಣೆ ತಗೊಳ್ಳಿ. ಒಂದು ಸುಂದರವಾದಂತಹ ಒಂದು ವಸ್ತುಗಳನ್ನು ಕಣ್ಣುಗಳಲ್ಲಿ ನೋಡ್ತೀರಾ, ತುಂಬ ಹೂವು ಅಂದವಾಗಿರುತ್ತೆ. ನೋಡಿದ ತಕ್ಷಣವೇ ಏನಾಗುತ್ತೆ? ಬರೀ ನೋಡ್ಬಿಟ್ಟು ಸುಮ್ಮನೆ ಇರ್ತೀವ? ಇಲ್ಲ, ಕಣ್ಣಿಂದ ನೋಡಿದ ತಕ್ಷಣವೇ ಮನಸ್ಸು ಗ್ರಹಿಸಿ ಮನಸ್ಸಿನಲ್ಲಿ ಒಂದು ರೀತಿಯ ಭಾವನೆಗಳು, ಉನ್ಮಾದತೆ ಉಂಟಾಗತ್ತೆ. ಯಾವಾಗ ಭಾವನೆಗಳು ಉನ್ಮಾದತೆ ಉಂಟಾಗುತ್ತೋ ನಮಗೇ ಗೊತ್ತಿಲ್ಲದಿದ್ದಂಗೆ ನಮ್ಮ ಭಾವನೆಗಳಲ್ಲಿ ಏರುಪೇರು ಆಗತ್ತೆ. ನಮ್ಮ ಭಾವನೆಗಳು ಏರುಪೇರಾದಾಗ ನಮ್ಮ ಉಸಿರಿನ ಲಯಗಳು ಕೂಡ ಬದಲಾವಣೆ ಆಗತ್ತೆ. ಉಸಿರಿನ ಲಯ ಬದಲಾವಣೆ ಆದಾಗೆ ಹೃದಯ ಏನು ಪಂಪ್ ಮಾಡ್ತಾ ಇರುತ್ತಲ್ಲ, ಅದು ಕೂಡ ಬದಲಾವಣೆ ಆಗುತ್ತೆ. ರಕ್ತ ಸಂಚಾರ ಬದಲಾವಣೆ ಆದಾಗ ನಮ್ಮ ನಾಡಿಯ ಬಡಿತಗಳು ಕೂಡ ಬದಲಾವಣೆ ಆಗ್ತಾ ಇರುತ್ತೆ. ಹಾಗೆ ನನ್ನ ಕ್ಲಿನಿಕಲ್ಲಿ ಇರುವಂತಹ ಒಂದು ಎಕ್ವಿಪ್ಮೆಂಟ್, ನಾವೊಂದು ಡಾಕ್ಟರ್ಸ್ಗಳು ಸೇರಿ ಮಾಡಿರೋಂತಹ ಒಂದು ಎಕ್ವಿಪ್ಮೆಂಟು, ಅದರಲ್ಲಿ ನಾಡಿಯ ಬಡತವನ್ನು ಒಂದು ಐದು ಸಾವಿರ ವರ್ಷಗಳ ಹಿಂದೆ ಋಷಿ ಪುಂಗವರ ಕಾಲದಲ್ಲೂ ಕೂಡ ಈ ನಾಡಿಯ ಒಂದು ಶಾಸ್ತ್ರ ಇತ್ತು. ಆ ನಾಡಿಯ ಒಂದು ಬಡಿತವನ್ನು ನೋಡಿ ಮನಸ್ಸು ಹೇಗಿದೆ ಅಂತ ಹೇಳ್ತಾಯಿದ್ರು. ಇವತ್ತು ಎಲ್ಲ ಒಂದು ಆಧುನಿಕ ವೈಜ್ಞಾನಿಕ ಪರಿಕಲ್ಪನೆಯೊಂದಿಗೆ ಡಿಜಿಟಲೈಸ್ ಮಾಡಿರುವಂತಹ ಎಕ್ವಿಪ್ಮೆಂಟ್ಗಳು ಬರ್ತಾಯಿವೆ. ಅದರಿಂದ ನಾಡಿಯ ಬಡಿತವನ್ನು ನೋಡಿ ಆ ವ್ಯಕ್ತಿಯ ಮನಸ್ಸು ಹೇಗಿದೆ, ಆ ಮನಸ್ಸಿನಿಂದ ಏನೇನು ಕಾಯಿಲೆಗಳು ಬರ್ತಾ ಇದೆ, ಅದಕ್ಕೆ ಪರಿಹಾರವೇನು, ಪ್ರತಿಯೊಂದನ್ನು ಕೂಡ ಕಂಡುಹಿಡಿಯಬಹುದು, ಯಾವುದೇ ಕಾಯಿಲೆ ಇರಲಿ. ಹಾಗಾದರೆ ಕಣ್ಣುಗಳಿಂದ ನೋಡ್ತೀವಿ, ಭಾವನೆಗಳು ಉಂಟಾಗತ್ತೆ, ಉಸಿರಿನ ಲಯ ಬದಲಾವಣೆ ಎಲ್ಲನೂ ಕರೆಕ್ಟು. ಹಾಗಾದರೆ ಕಾಯಿಲೆಗೂ ಅದಕ್ಕೂ ಏನು? ನೋಡಿ, ಯಾವುದೋ ಒಂದು ಭಯದ ಒಂದು ದೃಶ್ಯ ನೋಡ್ತೀರ, ಏನಾಗುತ್ತೆ ಆವಾಗ? ಭಯ ನೋಡಿದ ತಕ್ಷಣವೇ ನಮ್ಮ ದೇಹದಲ್ಲಿ ಹಾರ್ಮೋನಲ್ ವ್ಯತ್ಯಾಸಗಳಾಗ್ತಾ ಹೋಗ್ತಾ ಇರುತ್ತೆ, ಹೌದಲ್ವಾ? ತಕ್ಷಣ ಅಡ್ರಿನಲ್ ಗ್ಲ್ಯಾಂಡ್ಗಳು ಸ್ರವಿಕೆಯನ್ನು ಉಂಟು ಮಾಡಿಬಿಟ್ಟು ಇದ್ದಕ್ಕಿದ್ದಾಗೆ ಬೆವರ್ತೀವಿ, ಕೈ ಕಾಲು ನಡುಗಕ್ಕೆ ಶುರುವಾಗುತ್ತೆ. ಯಾವುದೋ ಒಂದು ಕೊಲೆನೋ ಮತ್ತೊಂದು ಭಯಂಕರ ದೃಶ್ಯವನ್ನು ನೋಡಿದಾಗ ಕೈ ಕಾಲುಗಳು ನಡುಗಕ್ಕೆ ಶುರುವಾಗುತ್ತೆ. ಯಾಕೆ ಹೀಗೆಲ್ಲ ಆಗುತ್ತೆ? ಬರೀ ನೋಡಿದ ತಕ್ಷಣ ನಮ್ಮ ಕೈ ಕಾಲುಗಳಿಗೆ ಏನಾಗಬೇಕು? ನಾವು ಆರೋಗ್ಯವಾಗಿರುವಂತಹ ವ್ಯಕ್ತಿನೇ, ಆದರೆ ನೋಡಿದ ತಕ್ಷಣ ಹೀಗಾಯ್ತಾ? ಈಗ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ ಮನಸ್ಸಿಗೂ ನಮ್ಮ ದೇಹಕ್ಕೂ ಏನು ಸಂಬಂಧ ಅಂತ. ಬಾ ಭಯದ ವಾತಾವರಣ ನೋಡಿದಾಗ ಕಣ್ಣು ಅದನ್ನು ಅನುಭವಿಸಿ ಮನಸ್ಸಿಗೆ ವಿಷಯ ತಿಳಿಸಿ ಸಂಬಂಧಪಟ್ಟಂತಹ ಗ್ರಂಥಿಗಳು ಆ ಒಂದು ಹಾರ್ಮೋನ್ಗಳನ್ನು ಸ್ರವಿಸ್ತಾ ಇದೆ ಅಂತಂದಮೇಲೆ ಪ್ರತಿಯೊಂದು ಕೂಡ ನಿಜ. ಹಾಗಾಗಿ ಇವತ್ತು ಒಂದು ವ್ಯಕ್ತಿ ನಮ್ಮ ಕ್ಲಿನಿಕ್ ಬಂದಾಗ ಬೆನ್ನೋವು ಅಂತ ಬರ್ತಾರೆ. ಮೊದಲೇನು ಮಾಡ್ತಾಯಿದ್ವು, ಬೆನ್ನೋವು ಅಂತಂದರೆ ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸು ಅಥವಾ ಒಂದು ಆಯಿಂಟ್ಮೆಂಟ್ ಹಚ್ಚು ಮತ್ತು ಒಂದು ಆಯಿಲ್ ಮಸಾಜ್ ಮಾಡು, ಇವನ್ನ ಹೇಳ್ತಾಯಿದ್ವು. ಬಟ್ ಈಗ ಕಾಲ ಬದಲಾದ ಹಾಗೆ ನಮ್ಮ ಟ್ರೀಟ್ಮೆಂಟ್ಗಳು ಕೂಡ ಬದಲಾಗ್ತಾ ಬದಲಾಗ್ತಾ ಹೋಗ್ತಾ ಇದೆ. ಮನುಷ್ಯ ಒಂದು ಸಂಘಜೀವಿ, ಬರೀ ಒಂಟಿ ಅಲ್ಲ. ಹಾಗಾಗಿ ಅವನಿಗೂ ಕೂಡ ನಾಲೆಡ್ಜ್ಗಳು ವೃದ್ಧಿ ಆಗ್ತಾ ಆಗ್ತಾ ಹೊಸ ಹೊಸ ಅನ್ವೇಷಣೆಗಳನ್ನು ವೈಜ್ಞಾನಿಕವಾಗಿ ಈಗ ಮಾಡ್ತಾ ಇದ್ದಾನೆ. ಒಂದು ವ್ಯಕ್ತಿ ಬೆನ್ನೋವು ಅಂತ ಬಂದಾಗ ಬರೀ ಬೆನ್ನಿಗೆ ಒಂದು ಔಷಧಿಯನ್ನು ಕ್ರೀಮ್ ಹಚ್ಚುವ ಬದಲು ಅವನ ಫ್ಯಾಮಿಲಿ ವಿಷಯ ಕೇಳ್ತಾ ಹೋದಾಗ ಅವನಿಗೆ ಏನೋ ಒಂದು ತೊಂದರೆ ಇರುತ್ತೆ, ಜೀವನವನ್ನು ಅವನಿಗೆ ಎಳೆಯೋಕ್ಕಾಗ್ತಾ ಇರೋದಿಲ್ಲ, ಜೀವನದಲ್ಲಿ ಕಷ್ಟಪಡ್ತಾ ಇರ್ತಾನೆ, ಅದು ಬೆನ್ನು ನೋವಾಗಿ ಕಾಣಿಸ್ತಾ ಇರುತ್ತೆ. ನೋಡಿ, ಎಷ್ಟು ಆಶ್ಚರ್ಯ ಆಗಿರುತ್ತೆ. ನಿಮ್ಗೆ ಗೊತ್ತಿದೆ, ದೇಹದ ಒಂದೊಂದು ಭಾಗ ಕೂಡ ಒಂದೊಂದು ವಿಷಯಗಳನ್ನು ನಮಗೆ ಹೇಳ್ತಾ ಇರುತ್ತೆ. ಯಾವುದೋ ಒಂದು ಮಗು ಓದ್ತಾ ಇರ್ಬೇಕಾದ್ರೆ ಪ್ರೋತ್ಸಾಹ ಕೊಡಬೇಕಾದ್ರೆ ನಾವು ಎದೆ ತಟ್ಟಿ ಪ್ರೋತ್ಸಾಹ ಕೊಡ್ತೀವ? ಇಲ್ಲ, ಬೆನ್ನು ತಟ್ಟಿ ಪ್ರೋತ್ಸಾಹ ಕೊಡ್ತೀವಿ. ಅಂದರೆ ಬೆನ್ನು ನಮಗೆ ಶೌರ್ಯದ ಸಂಕೇತ, ಕೆಚ್ಚೆದೆಯ ಸಂಕೇತ ಅಲ್ವಾ? ಹಾಗೆ ಎದೆ ತಟ್ಟಿ ನಾವು ಮುಂದೆ ಹೋಗ್ತೀವಿ. ಏನೋ ಒಂದು ಕೆಲಸ ಮಾಡಬೇಕು ಅಂತದ ಎದೆ ತಟ್ತೀವಿ, ಯಾಕಂದರೆ ಲಂಗ್ಸ್ ಇರುತ್ತೆ, ಅಲ್ಲಿ ಹಾರ್ಟ್ ಇರುತ್ತೆ, ಹೃದಯಕ್ಕೆ ಒಂದು ಶಕ್ತಿ ಬರುತ್ತೆ. ಹಾಗೆ ನಾವು ಶಕ್ತಿಯನ್ನು ಪ್ರದರ್ಶನ ಮಾಡಬೇಕಾದ್ರೆ ತೊಡೆ ತಟ್ಟಿ ಅಂತ ಹೇಳೋ ಪದವನ್ನು ಉಪಯೋಗಿಸ್ತೀವಿ. ಅಂದರೆ ತೊಡೆಯ ಶೌರ್ಯ. ಯಾವ ವ್ಯಕ್ತಿಯಲ್ಲಿ ತೊಡೆಯ ಭಾಗದಲ್ಲಿ ಶಕ್ತಿ ಇರುತ್ತೋ, ತೊಡೆ ನಡುಗೋದು ಅಂತಂದರೆ ನೆಗೆಟಿವ್ ಆಯಿತು. ತೊಡೆಯಲ್ಲಿ ಶಕ್ತಿ ಇದ್ದಾಗ ಅವನು ಧೀರೋದಾತ್ತವಾದಂತಹ ಕೆಲಸಗಳನ್ನು ಮಾಡ್ತಾನೆ. ಅಷ್ಟೇ ಅಲ್ಲ, ಇನ್ನೊಬ್ರಿಗೆ ಯಾರು ತಪ್ಪು ಮಾಡ್ತಾ ಇದ್ದಾನೆ ನಾವು ಹೇಳಿ ತಲೆ ಮೇಲೆ ಮಟಕು ಅಂತ ಹೇಳ್ತೀವಿ. ಅಂದರೆ ಅರ್ಥ ತಲೆಯಲ್ಲಿರುವಂಥ ಅಹಂಕಾರ, ತಲೆಯಲ್ಲಿ ಏನಿದೆ ಪಿಟ್ಯೂಟರಿ ಗ್ಲ್ಯಾಂಡ್ಗಳಿದೆ, ಅದನ್ನು ಮೊಟಕೋದು ಅಂತಂದಾಗ ಅದನ್ನು ಕಂಟ್ರೋಲ್ ಮಾಡಿದಾಗ ಆ ಮನುಷ್ಯ ತ ತಹಬಂದಿಗೆ ಬರ್ತಾನೆ. ನೋಡೋರ ಇಷ್ಟು ಚೆನ್ನಾಗಿದೆ ನಮ್ಮ ದೇಹದ ಒಂದೊಂದು ಇಂಚು ಕೂಡ ಒಂದೊಂದು ಕಥೆಗಳನ್ನು ಹೇಳುತ್ತೆ ಬಂಧುಗಳೇ. ಹಾಗಾಗಿ ಬರೀ ಔಷಧಿ ಮಾತ್ರೆಗಳು ನಂದು ಪಾಲಿಸಿನೇ ಅದು.
ಡ್ರಗ್ಲೆಸ್ ಥೆರಪಿ ಅಂದ್ಬಿಟ್ಟು. ಅಂದರೆ ಆದಷ್ಟು ನಮ್ಮ ಔಷಧಿಗಳನ್ನು ಕಡಿಮೆ ಮಾಡೋಣ. ತುಂಬ ವಿಧಿ ಇಲ್ಲ, ಏನೋ ಒಂದು ಆಕ್ಸಿಡೆಂಟ್ ಆಯಿತು ಅಂಥ ಸಂದರ್ಭಗಳಲ್ಲಿ ಮಾತ್ರ ಔಷಧಿಗಳನ್ನು ಉಪಯೋಗಿಸೋಣ. ಅದು ಬಿಟ್ಟು ನೂರಕ್ಕೆ ನೂರು ಔಷಧಿ ರಹಿತ ಡ್ರಗ್ಲೆಸ್ ಥೆರಪಿ ಮಾಡೋರು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ನಾನು ಪ್ರತಿಪಾದಿಸೋದು ಏನು ಅಂತಂತಂದರೆ, ರೇಖಿ, ಪ್ರಾಣಿಕ್ ಹೀಲಿಂಗು, ಈ ವೈಬ್ರೇಷನಲ್ ಥೆರಪಿಗಳು, ಆಕ್ಯುಪಂಚರ್, ಆಕ್ಯುಪ್ರೆಷರ್, ಇಂತಹ ಒಂದು ಸೈಡ್ ಎಫೆಕ್ಟ್ ಇಲ್ಲದೇ ಇರುವಂತಹ ವಿಷಯಗಳನ್ನು ಉಪಯೋಗಿಸ್ಕೊಂಡಾಗ ನಮ್ಮ ಆರೋಗ್ಯಗಳು ಎಷ್ಟು ಚೆನ್ನಾಗಿ ಸುಧಾರಿಸುತ್ತೆ ಅಲ್ವಾ? ನಿಮ್ಗೆ ಗೊತ್ತಿದೆ, ಈ ಕಾಲಮಾನ ಬದಲಾದಾಗ ಆದಾಗ ನಾವು ಕೂಡ ಮೊದಲು ಕೆಮಿಕಲ್ ಮೆಡಿಸಿನ್ಗಳ ಮೇಲೆ ಡಿಪೆಂಡೆನ್ಸ್ ತುಂಬ ಇತ್ತು. ಈಗ ಅದನ್ನೆಲ್ಲ ಕಡಿಮೆ ಮಾಡ್ಕೋತಾ ಬರ್ತಾಯಿದ್ದೀವಿ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಪ್ರತಿಯೊಬ್ಬರಿಗೂ ಈ ಅನುಭವ ಬಂದಿದೆ. ಮೊದಲು ಏನಾದ್ರು ಹೊಟ್ಟೆ ಕೆಟ್ಟಿತು ಅಂತಂದರೆ ತಕ್ಷಣ ಡಾಕ್ಟರ್ ಹತ್ರ ಹೋಗಿ ಔಷಧಿಗಳನ್ನು ತರ್ತಾಯಿದ್ವು. ಬಹಳ ಹಿಂದೆ ನಿಮಗೆಲ್ಲ ನೆನಪಿರ್ಬೋದು, ಯಾವ್ದಾದ್ರು ಹೊಟ್ಟೆ ತೊಂದರೆ ಆಯಿತು ಅಂತಂದರೆ ಒಂದು ಕಾಫ್ ಮಿಕ್ಸ್ಚರ್ ಥರ ಒಂದು ಪಿಂಕ್ ಕಲರ್ ಮಿಕ್ಸ್ಚರ್ನ ಡಾಕ್ಟ್ರುಗಳು ಕೊಡೋರು. ನಾಲ್ಗೆ ನೋಡೋರು, ಕಣ್ಣು ನೋಡೋರು, ಅಷ್ಟೇ ಮುಗಿದೋಯ್ತು. ಅವ್ರೇನು ನಾಡಿ ನೋಡೋರು, ನಿಮ್ಗೆ ಇಂಥದ್ದು ಔಷಧಿ ಕೊಟ್ಬಿಡೋರು. ಆದರೆ ದಿನ ದಿನದಿಂದ ಬದಲಾಗ್ತಾ ಆಗ್ತಾ ನಿಮ್ಮ ಬರೀ ಒಂದು ಉಗುರು ಸುತ್ತು ಆಗಿದ್ದರೂ ಕೂಡ ಹತ್ತು ಮಾತ್ರೆಗಳನ್ನು ಈಗ ಡಾಕ್ಟ್ರುಗಳು ನಿಮಗೆ ಬರ್ಕೊಡ್ತಾ ಹೋಗ್ತಾ ಇದ್ದಾರೆ. ಇದರ ಹಿಂದೆ ಕಾರಣಗಳು ಏನೇ ಇರ್ಬೋದು, ಅದರ ಬಗ್ಗೆ ನಾನು ಕಾಮೆಂಟ್ ಮಾಡೋಕೆ ಹೋಗ್ತಾ ಇಲ್ಲ. ನಮಗೆ ಬೇಕಾಗಿರೋದು ಸೈಡ್ ಎಫೆಕ್ಟ್ ಇಲ್ಲದೆ ಇರುವಂತಹ ಔಷಧಿ ಬೇಕು, ಜೊತೆಗೆ ನಮ್ಮ ಆರೋಗ್ಯ ಸುಮಧುರವಾಗಿರಬೇಕು. ಬರೀ ಆರೋಗ್ಯ ಅಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಏನು ಹೇಳ್ತಾ ಇದೆ ಅಂದರೆ, ಬರೀ ನಮ್ಮ ದೈಹಿಕ ಆರೋಗ್ಯ ಒಂದೇ ಅಲ್ಲ, ಮಾನಸಿಕ ಆರೋಗ್ಯ ಕೂಡ ಬೇಕು. ಜೊತೆಗೆ ಇವಾಗ ಇನ್ನೂ ಒಂದು ಸೇರಿಸಿದೆ, ಆಧ್ಯಾತ್ಮಿಕ ಕೂಡ ನಾವು ಆರೋಗ್ಯವಾಗಿರಬೇಕು. ಮೂರು ಆರೋಗ್ಯ ಸೇರಿದರೆ ಮಾತ್ರ ಒಂದು ವ್ಯಕ್ತಿ ಪರಿಪೂರ್ಣ ಆರೋಗ್ಯ ಆಗಿದ್ದಾನೆ ಅಂತ ನಾವು ಹೇಳ್ಬೋದು, ಹೌದಲ್ವಾ? ಹಾಗಾದರೆ ಮನಸ್ಸೇ ಎಲ್ಲ ಕಾಯಿಲೆಗಳಿಗೆ ಮೂಲ ಅಂದರೆ ಮನಸ್ಸನ್ನು ಎಲ್ಲಿ ಹಿಡ್ಕೊಂಡು ಬರೋದು? ಒಂದು ಪ್ರಶ್ನೆ ಕೇಳಿದೆ. ಮನೆ ಹೀಗೆ ಒಂದು ಶಾಲೆಗೆ ಹೋಗಿದ್ದಾಗ ಆ ಮಕ್ಕಳುಗಳನ್ನ ಕೇಳಿದೆ, ಮನಸ್ಸು ಎಲ್ಲಿರುತ್ತೆ ಅಂತ. ಕೆಲವರು ಅಂದರು ಹೃದಯದಲ್ಲಿರುತ್ತೆ ಅಂದರು, ಕೆಲವರು ಬ್ರೈನ್ ಒಳಗಡೆ ಇದೆ ಅಂತಂದರು. ಒಬ್ಬೊಬ್ಬರು ಅವರವರ ಪರಿಕಲ್ಪನೆಗೆ ತಕ್ಕಂತಹ ಉತ್ತರಗಳನ್ನು ಕೊಟ್ಟರು. ಹಾಗಾದರೆ ಮನಸ್ಸು ಎಲ್ಲಿದೆ? ಅದೊಂದು ದೊಡ್ಡ ಪ್ರಶ್ನೆ. ಯಾಕಂದರೆ ಯಾರ ಕೈಗೂ ಸಿಗೋದಿಲ್ಲ ಮನಸ್ಸು ಅನ್ನೋದು. ಆದರೆ ನಿಜವಾಗಲೂ ಅದನ್ನು ಅರ್ಥ ಮಾಡಿಕೊಂಡ್ರೆ ಹಿಂದೆ ನಮ್ಮ ಋಷಿಪುಂಗವರುಗಳು ಇದಕ್ಕೆಲ್ಲ ಉತ್ತರಗಳನ್ನು ಕೊಟ್ಟುಬಿಟ್ಟಿದ್ದಾರೆ ಬಂಧುಗಳೇ. ನಾವು ಹೊಸದಾಗಿ ಅನ್ವೇಷಣೆ ಏನೂ ಮಾಡಬೇಕಾಗಿಲ್ಲ. ಉಸಿರು ಅಂತಂದರೆ ನಾವು ಏನು ಉಸಿರಾಡ್ತಾ ಇದ್ದೀವಲ್ಲ ಪ್ರತಿ ದಿವಸ, ಶ್ವಾಸಕೋಶಗಳನ್ನು ತಗೊಂಡು ಬಿಡ್ತಾ ಇದ್ದೀವಲ್ಲ, ಮನಸ್ಸು ಇರೋದು ಅಲ್ಲೇನೆ. ಯಾವಾಗ ನಮ್ಮ ಶ್ವಾಸವನ್ನು ಪೂರ್ಣವಾಗಿ ಬಂದ್ ಮಾಡಿಬಿಡ್ತೀವೋ ನಮ್ಮ ಮನಸ್ಸು ಕೂಡ ಅಲ್ಲಿಗೆ ಸ್ತಬ್ಧವಾಗಿ ಹೋಗುತ್ತೆ. ಅಂದಮೇಲೆ ನಮ್ಮ ಮನಸ್ಸಿಗೂ ಮತ್ತು ನಮ್ಮ ಉಸಿರಾಟಕ್ಕೂ ಅಷ್ಟು ನಿಕಟ ಸಂಬಂಧ ಇದೆ. ನಿಮ್ಮ ಮನಸ್ಸು ಏರುಪೇರಾಗಿದೆ ಅಂತ ಅಂದ್ಕೊಳ್ಳಿ. ಇವತ್ತು ಏನು ಹೇಳ್ತಾರೆ ಒಬ್ಬ ಆಯುರ್ವೇದಿಕ್ಕು ಅಥವಾ ಯೋಗ ಥೆರಪಿಸ್ಟ್ ಏನು ಹೇಳ್ತಾರೆ ಅಂದರೆ, ಪ್ರಾಣಾಯಾಮ ಮಾಡಿ ಮನಸ್ಸು ಶಾಂತವಾಗತ್ತೆ ಅಂತ ಹೇಳ್ತಾರೆ. ಆದರೆ ಅವರು ಒಂದು ವಿಷಯವನ್ನು ಮರೀತಾ ಇದ್ದಾರೆ, ಮನಸ್ಸೇ ನಮ್ಮ ಉಸಿರು, ಉಸಿರೇ ನಮ್ಮ ಮನಸ್ಸು. ಅದಕ್ಕೆ ನಾವು ಉಸಿರಾಡೋದನ್ನು ಪ್ರಾಣವಾಯು ಅಂತ ಹೇಳ್ತಾರೆ. ಯಾವಾಗ ನಮ್ಮ ಮನಸ್ಸು ಚಂಚಲತೆ ಇರುತ್ತೆ ಅಂಥ ಟೈಮಲ್ಲಿ ಒಳ್ಳೆಯ ಪ್ರಾಣಾಯಾಮ ಮಾಡಿದಾಗ ನಮ್ಮ ಮನಸ್ಸು ಕಾ ತಹಬಂದಿಗೆ ಬರುತ್ತೆ. ಹೌದು, ಯಾಕೆ ಬರುತ್ತೆ?
ಪ್ರಾಣಾಯಾಮ ಮಾಡಿದಾಗ ಏನು ಬದಲಾವಣೆ ಆಗುತ್ತೆ? ಉಸಿರಿನ ಲಯ ಇದೆಯಲ್ಲ, ಅದಕ್ಕೂ ಕೂಡ ನಮ್ಮ ಹೃದಯದ ಕವಾಟಗಳು ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆ ಏನು ನಡೀತಾ ಇರುತ್ತಲ್ಲ, ಅದಕ್ಕೂ ಸಂಬಂಧ ಇದೆ. ಆದಾಗ ಏನಾಗುತ್ತೆ? ಆಕ್ಸಿಜನ್ ಪ್ರಮಾಣ ಒಳಗಡೆ ಆಮ್ಲಜನಕ ಕ ಸರಿಯಾಗಿ ಹೋಗುತ್ತೆ, ರಕ್ತ ಪರಿಶುದ್ಧವಾಗುತ್ತೆ. ಆ ಲಯ ಸರಿಯಾಗಿದ್ದಾಗ ಮಾತ್ರ ನಮ್ಮ ದೇಹದ ಎಲ್ಲ ನಿರ್ನಾಳ ಗ್ರಂಥಿಗಳು ಎಲ್ಲವೂ ಕೂಡ ಸರಿಯಾಗಿ ಸಮರ್ಪಕವಾಗಿ ಕೆಲಸ ಮಾಡುತ್ತೆ. ಅಂದರೆ ಈಗ ನಮಗೆ ಮನಸ್ಸು ನಮ್ಮ ಹಿಡಿತಕ್ಕೆ ಬಂದಿದೆ ಅಲ್ವಾ? ಮೊದಲು ನಮ್ಗೆ ಕಡೆ ಕಷ್ಟಪಡ್ತಾ ಇದ್ವು. ಮನಸ್ಸು ಅಂತಂದರೆ ಒಬ್ಬ ನ್ಯೂರಾಲಜಿಸ್ಟ್ ಹತ್ರನೇ ಹೋಗಬೇಕು, ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಹೋಗಬೇಕು ಅಂತ ಒಂದು ಪರಿಕಲ್ಪನೆ ಇತ್ತು. ನೋಡಿ, ಕಾಲ ಬದಲಾದ ಹಾಗೆ ಹೇಗೆ ಮನುಷ್ಯ ಕೂಡ ಬುದ್ಧಿವಂತನಾಗ್ತಾ ಹೋಗ್ತಾ ಇದ್ದಾನೆ. ಈಗ ನಮಗೆ ಅರ್ಥ ಗೊತ್ತಾಗ್ತಾ ಇದೆ, ಮನಸ್ಸನ್ನು ಹಿಡಿಯೋದು ಕಷ್ಟ ಅಲ್ಲ. ಹಿಂದೆ ನಾವೇ ಹೇಳ್ತಾ ಇದ್ವು, ಮನಸ್ಸು ಅಂತಂದರೆ ಒಂದು ಕೋತಿ ಇದ್ದ ಹಾಗೆ, ಅದು ಒಂದು ಮಂಗನಿಗೆ ಹೆಂಡವನ್ನು ಕೂಡಿಸಿದ್ರೆ ಹೇಗಾಡುತ್ತೋ ಹಾಗಾಡುತ್ತೆ ಮನಸ್ಸು ಅಂತ. ಈ ಆ ಪರಿಕಲ್ಪನೆಗಳನ್ನೆಲ್ಲ ಸುಳ್ಳು ಮಾಡ್ತಾ ಇದ್ದೀವಿ. ಇನ್ನೂ ಒಂದು, ಹಿಂದೆ ಒಂದು ಗಾದೆ ಇತ್ತು, ಒಂದು ಮೀನಿನ ಹೆಜ್ಜೆಯನ್ನು ಗೊತ್ತಾಗಲ್ಲ ನೀರಲ್ಲಿ, ಹೆಣ್ಣಿನ ಮನಸ್ಸು ಗೊತ್ತಾಗಲ್ಲ ಅಂತ. ಈಗ ಅವೆಲ್ಲ ಸುಳ್ಳಾಗಿದೆ ಬಂಧುಗಳೇ. ನಮ್ಮ ಹತ್ರ ಇರುವಂತಹ ಒಂದು ಎಕ್ವಿಪ್ಮೆಂಟ್ ಇದೆ, ನಾಡೀಶ್ವರ ಅಂತ ಅಂದ್ಬಿಟ್ಟು ಬಸವರಾಜ್ ಅಂತ ಒಬ್ಬರು ಡಾಕ್ಟ್ರು ಅದನ್ನು ಕಂಡುಹಿಡಿದಿರುವಂಥದ್ದು. ಆ ಎಕ್ವಿಪ್ಮೆಂಟ್ ನನ್ನ ಕ್ಲಿನಿಕಲ್ಲಿ ಕೂಡ ಇದೆ, ನೀವು ಬಂದು ನೋಡ್ಬೋದು. ಅದರಲ್ಲಿ ಅದರಲ್ಲಿ ಕೇವಲ ಇಪ್ಪತ್ತು ಸೆಕೆಂಡುಗಳ ಕಾಲ ನಿಮ್ಮ ನಾಡಿ ಬಡಿತವನ್ನು ನೋಡಿದಾಗ ಏಳು ಪೇಜಿನ ರಿಪೋರ್ಟ್ಗಳಲ್ಲಿ ಬ ಜನರೇಟ್ ಆಗುತ್ತೆ. ಆ ಏಳು ಪೇಜಿನ ರಿಪೋರ್ಟ್ಗಳಲ್ಲಿ ಏನು ಹೇಳುತ್ತೆ? ನಿಮ್ಮ ಉಸಿರಿನ ಲಯ ಹೇಗಿದೆ, ಹೃದಯದ ಆರೋಗ್ಯ ಹೇಗಿದೆ, ನೀವು ವಾಕಿಂಗ್ ಮಾಡ್ತಾ ಇದ್ದೀರೋ ಇಲ್ವೋ, ನೀವು ತೊಗೊಂಡ ಆಹಾರ ಏನೇ ತಿನ್ನಿ, ವೆಜ್ ಆರ್ ನಾನ್ ವೆಜ್, ಅದು ಎಷ್ಟು ಪ್ರಮಾಣದಲ್ಲಿದೆ, ಅದು ಎಷ್ಟು ಎನರ್ಜಿಯಾಗಿ ಕನ್ವರ್ಟ್ ಆಗ್ತಾ ಇದೆ. ಅಷ್ಟೇ ಅಲ್ಲ, ನಿಮ್ಮ ಮನಸ್ಸಲ್ಲಿ ಅಶಾಂತಿ ಎಷ್ಟಿದೆ ನೋಡಿ, ಎಷ್ಟು ಆಶ್ಚರ್ಯ ಅಲ್ವಾ? ಬಹುಶಃ ಪ್ರಪಂಚದ ಎಲ್ಲ ಕಡೆ ಇದು ಸಿಗೋದಿಲ್ಲ ಇಂತಹ ಒಂದು ರಿಪೋರ್ಟ್ ನಿಮಗೆ. ಅಷ್ಟು ಒಂಥರ ವಿಚಿತ್ರವಾಗಿ ಬಹಳ ಆಶ್ಚರ್ಯಕರವಾದಂತಹ ರಿಪೋರ್ಟ್ ಇದು. ಜೊತೆಗೆ ನಿಮ್ಮ ಮನಸ್ಸು ಹೇಗಿದೆ, ಮನಸ್ಸು ಹೇಗಿದೆ ಅಂತಂದರೆ ಸ್ಟ್ರೈಟ್ ತಾಟ, ನೇರವಾಗಿ ಮಾತಾಡ್ತಾರಾ, ಅಥವಾ ಸ್ಪೈರಲ್ ತಾಟ, ಯಾವುದೋ ಒಂದು ಕಾಲದ ಯೋಚನೆ ಮೈಂಡಲ್ಲಿ ಪದೇ ಪದೇ ಸ್ಪೈರಲ್ ಥರ ಸ್ಪ್ರಿಂಗ್ ಥರ ಬರ್ತಾ ಇದೆಯಾ, ಅಥವಾ ಡಿಪ್ರೆಷನ್ಗೆ ಹೋಗಿದ್ದೀರಾ, ಪ್ರತಿಯೊಂದನ್ನು ಹೇಳ್ಬೋದು ಬಂಧುಗಳೇ. ಹೇಗೆ ಅಂತಂದರೆ ಕೇವಲ ನಾಡಿಯ ಒಂದು ಬಡಿತದಿಂದ. ನಿಮ್ಗೆ ಆವಾಗಲೇ ಹೇಳಿದೆ, ನಾಡಿಯ ಬಡಿತ connected to heart beating, heart beating connected to ನಮ್ಮ ಮನಸ್ಸು, ಭಾವನೆಗಳು, ಜೊತೆಗೆ ನಮ್ಮ ಪಂಚೇಂದ್ರಿಯಗಳು. ಹಾಗಾಗಿ ಒಂದು ನಾಡಿಯ ಬಡಿತದಿಂದ ಇಡೀ ಮನುಷ್ಯನ ಸ್ವಭಾವಗಳು, ಅವನ ದೇಹದಲ್ಲಿ ಆಗ್ತಿರುವಂತಹ ಏರುಪೇರುಗಳು, ಅವನ ಮನಸ್ಸಿನಲ್ಲಿ ಆಗ್ತಿರುವಂತಹ ಏಳು ಬೀಳುಗಳು ಎಲ್ಲವನ್ನು ಕೂಡ ಕಂಡುಹಿಡಿಬೋದು. ಹಿಂದೆ ಒಂದು ಎಪಿಸೋಡ್ನಲ್ಲಿ ಹೇಳ್ದಂಗೆ ಥರ್ಮಾಮೀಟ್ರ್ ಕೆಲಸ ಏನಪ್ಪ ಅಂದರೆ ಬರೀ ಜ್ವರವನ್ನು ಇಷ್ಟಿದೆ ಅಂತ ತೋರಿಸೋದು ಅಷ್ಟೇ, ಜ್ವರ ಹೋಗಿಸೋದಿಲ್ಲ. ಹಾಗೆ ಈ ಪರಿಕರಗಳ ಕೆಲಸ ಏನು ಅಂತಂದರೆ ನಮ್ಮ ಮನಸ್ಥಿತಿ ಅಥವಾ ಅವನ ದೇಹದ ಪರಿಸ್ಥಿತಿ ಯಾವ ಮಟ್ಟದಲ್ಲಿದೆ ಅಂತ ಹೇಳುತ್ತೆ. ಟ್ರೀಟ್ಮೆಂಟು ಏನು ಬೇಕಾದರೂ ಮಾಡಿ, ಮನೆಯಲ್ಲಿರೋ ಮದ್ದಾರು ಮಾಡಿ, ಇಂಗ್ಲೀಷಾರು ಮಾಡಿ, ಹೋಮಿಯೋಪತಿ, ಯುನಾನಿ ಅಥವಾ ದೇವರ ಪೂಜೆ ಏನು ಬೇಕಾದ್ರೂ ಮಾಡಿ, ಅದು ನಮಗೆ ಬಿಟ್ಟಿದ್ದು. ನೆಕ್ಸ್ಟ್, ಹಾಗಾಗಿ ಮನಸ್ಸಿನ ಎಲ್ಲ ಕಾಯಿಲೆಗಳಿಗೆ ಮೂಲ ಯಾವುದು? ಮನಸ್ಸೇನೆ. ಯಾಕೆಂದರೆ ಮನಸ್ಸು ಕೂಡ ಒಂದು ಎಷ್ಟು ವಿಚಿತ್ರ ಅಂದರೆ ನೋಡಿ, ಮಾನಸಿಕವಾಗಿ ಕೆಲವರು ಹಿಂಸೆ ಪಡ್ತಾ ಇರ್ತಾರೆ. ಯಾರ್ದು ಯಾರ್ದೋ ಜಲಸ್ ಇರುತ್ತೆ, ಅಸೂಯೆ ಇರುತ್ತೆ, ದುಃಖ ಇರುತ್ತೆ. ಆದರೆ ಅದನ್ನು ಹೇಗೆ ಟ್ರೀಟ್ ಮಾಡೋದು? ಮನಸ್ಸನ್ನು ಮನಸ್ಸಿಂದನೇ ನಾವು ಟ್ರೀಟ್ ಮಾಡ್ಬೋದು. ಎಷ್ಟು ಆಶ್ಚರ್ಯ ಅನಿಸುತ್ತಲ್ವ ನಿಮಗೆ? ಒಂದು ವ್ಯಕ್ತಿ ಬರ್ತಾರೆ ನಮ್ಮ ಕ್ಲಿನಿಕ್ಗೆ, ಬಂದ್ಬಿಟ್ಟು ಅಯ್ಯೋ ಗುರುಗಳೇ ಬಹಳ ಬೇಜಾರಾಗ್ತಾ ಇದೆ, ಜೀವನದಲ್ಲಿ ನಾನು ಸಾಯಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಅಂಥವ್ರಿಗೆ ಏನು ಇಂಜೆಕ್ಷನ್ ಕೊಡ್ತೀರಾ, ಮಾತ್ರೆ ಕೊಡ್ತೀರಾ? ಇಲ್ಲ. ಒಂದು ಕಾಲ ಇತ್ತು ಆ ತರಹ ಡಿಪ್ರೆಷನ್ ಹೋಗಿರುವಂತಹ ವ್ಯಕ್ತಿಗಳಿಗೆ ಆ್ಯಂಟಿ ಡಿಪ್ರೆಸೆಂಟ್ ಟ್ಯಾಬ್ಲೆಟ್ಗಳನ್ನ ಕೊಡ್ತಾಯಿದ್ರು. ಆದರೆ ಜನಗಳು ಈಗ ಬಹಳ ಬುದ್ಧಿವಂತರಾಗ್ತಾ ಇದ್ದಾರೆ. ಆ್ಯಂಟಿ ಡಿಪ್ರೆಸೆಂಟ್ ಟ್ಯಾಬ್ಲೆಟ್ಗಳನ್ನ ತೊಗೊಂಡ್ರೆ ದೇಹದ ತೂಕ ಜಾಸ್ತಿ ಆಗುತ್ತೆ, ಮೈ ಭಾರ ಬರುತ್ತೆ, ಬರೀ ನಿದ್ದೆ ಬರುತ್ತೆ, ಎಲ್ಲರಿಗೂ ಗೊತ್ತಾಗಿದೆ ಈಗ. ಅದು ಅಲ್ಲ, ಅದು ಅದು ಅಲ್ಟಿಮೇಟ್ ಅಂತಿಮ ಒಂದು ತೀರ್ಮಾನ ಅಲ್ಲ ಅದು. ಹಾಗಾಗಿ ಆ ಥರ ಡಿಪ್ರೆಷನ್ ಹೋಗುವಂತಹ ವ್ಯಕ್ತಿಗಳಿಗೆ ಏನು ಮಾಡ್ತಾಯಿದ್ದೀವಿ ಅಂತಂದರೆ, ಪ್ರಾಣಾಯಾಮ ಹೇಳ್ಕೊಟ್ಬಿಟ್ಟು ಮನಸ್ಸನ್ನು ಒಂದು ತಹಬಂದಿಗೆ ತಂದು ಅವ್ರನ್ನ ಒಂದು ಹಿಪ್ನಟೈಸ್ ಲೆವೆಲ್ಗೆ, ಆಲ್ಟರ್ ಸ್ಟೇಟ್ ಆಫ್ ಮೈಂಡ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ಒಂದು ಬೇರೆಯ ಒಂದು ಮನಸ್ಥಿತಿಗೆ ತಗೊಂಡೋಗಿ ಅಲ್ಲಿ ನಾವು ವಿಚಾರಗಳನ್ನು ಅವರ ತಲೆಯೊಳಗೆ ಬೀಜವನ್ನು ಬಿತ್ತಿದಾಗ ಆ ವ್ಯಕ್ತಿ ಸರಿ ಹೋಗ್ತಾನೆ. ಬಂಧುಗಳೇ, ಹೆಚ್ಚು ಕಡಿಮೆ ಹದಿನೆಂಟು ಸಾವಿರಕ್ಕಿಂತ ಮಿಕ್ಕಿ ಪೇಷೆಂಟ್ಗಳನ್ನು ಇದೇ ಥರದಲ್ಲಿ ನನ್ನ ಕ್ಲಿನಿಕಲ್ಲಿ ನಾನು ಗುಣ ಮಾಡಿದ್ದೀನಿ, ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ. ಕಾರಣ, ಎಷ್ಟೋ ಮಾನಸಿಕ ಸಮಸ್ಯೆಗಳಿಗೆ ಔಷಧಿ ಖಂಡಿತ ಬೇಕಾಗಿಲ್ಲ. ನಾವು ಕೊಡುವಂತಹ ಸಾಂತ್ವನ, ನಾವು ಹೇಳುವಂತಹ ಒಂದು ಪಾಸಿಟಿವ್ ಪರಿಕಲ್ಪನೆ ಅಷ್ಟೇ ಸಾಕು, ಮನುಷ್ಯ ಚೇತರಿಸ್ಕೋತಾನೆ. ಯಾಕೆಂದರೆ ಮನುಷ್ಯ ಒಬ್ಬ ಮೆಷಿನ್ ಅಲ್ಲ. ಯಾವುದೇ ಒಂದು ಮಿಷನ್ ಆದರೆ ರಿಪೇರಿ ಮಾಡಿಬಿಟ್ಟು ಎರಡು ವರ್ಷ ಗ್ಯಾರಂಟಿ ಕೊಟ್ಬಿಟ್ಟು ಆಮೇಲೆ ಬನ್ನಿ ಅಂತ ಹೇಳ್ಬೋದು. ಆದರೆ ಅವನ ಪಂಚೇಂದ್ರಿಯಗಳು ಪ್ರತಿ ಕ್ಷಣವೂ ಕೂಡ ಕೆಲಸ ಮಾಡ್ತಾ ಇರುತ್ತೆ ಬಂಧುಗಳೇ. ಹಾಗಾಗಿ ಏನೇ ಮಾಡಿದ್ರೂ ಕೂಡ ಬದಲಾವಣೆ ಆಗ್ತಾನೇ ಇರುತ್ತೆ. ಪಂಚೇಂದ್ರಿಯಗಳ ಮುಖಾಂತರ ಅವನು ಗ್ರಹಿಸುವಂತಹ ಪರಿಕಲ್ಪನೆಗಳು ಅವನ ಮಾನಸನ ಮನಸ್ಸಿನ ಮೇಲೆ ಪರಿಣಾಮ ಬೀರಿ, ಅವನ ಉಸಿರಿನ ಮೇಲೆ ಪರಿಣಾಮ ಬೀರಿ, ಹೊಸ ಹೊಸ ಕಾಯಿಲೆಗಳು, ಹೊಸ ಹೊಸ ಐಡಿಯಾಗಳು ಅವನ ಮನಸ್ಸಿನಲ್ಲಿ ಉಂಟಾಗ್ತಾನೇ ಇರುತ್ತೆ. ಹಾಗಾಗಿ ಅವನು ನಿಂತ ನೀರಲ್ಲ. ಹಾಗಾಗಿ ಅವನು ಟ್ರೀಟ್ ಮಾಡಬೇಕಾದ್ರೆ ಏನು ಮಾಡಬೇಕು? ನಾವು ಕೂಡ ಅವನ ಆ ಮಟ್ಟಕ್ಕೆ ಇಳಿದು ಅವನ ಮನಸ್ಸನ್ನು ಗ್ರಹಿಸಿ ಅವನ ಅಂತರ್ಗತ ಮನಸ್ಸನ್ನು ಋಣಾತ್ಮಕವಾಗಿ ಏನು ಹೋಗ್ತಾ ಇರುತ್ತಲ್ಲ ಅದನ್ನು ಧನಾತ್ಮಕವಾಗಿ ತೊಗೊಂಡು ಹೋಗಿ, ಅದಕ್ಕೆ ಸಾಕಷ್ಟು ಬೇರೆ ಬೇರೆ ವಿಧಾನಗಳಿವೆ. ಅದನ್ನು ಮಾಡಿದಾಗ ಏನಾಗುತ್ತೆ, ಎಂತಹ ಮಾನಸಿಕ ತೊಂದರೆ ಇದ್ದರೂ ಕೂಡ ಆ ಮನುಷ್ಯ ಮೇಲೆ ಬರೋಕ್ಕೆ ಸಾಧ್ಯ ಇದೆ. ಉದಾಹರಣೆಗೆ ನೋಡಿ, ನಿಮ್ಮ ಒಂದು ನೀವೇ ಡಾಕ್ಟರ್ ಅಂದ್ಕೊಳ್ಳಿ, ನಿಮ್ಮ ಕ್ಲಿನಿಕ್ಕಿಗೆ ಯಾರೋ ಬರ್ತಾರೆ, ಮನೆಯಲ್ಲಿ ಅತ್ತೆ ಮಾವ ತೊಂದರೆ ಇರುತ್ತೆ, ಗಂಡ ಹೊಡೆದು ಬಡ್ದು ಮಾಡ್ತಾ ಇರ್ತಾನೆ, ಮಗಳು ಹೇಳಿದ ಮಾತು ಕೇಳ್ತಾ ಇರೋದಿಲ್ಲ, ನಾನು ಸತ್ತೋಗ್ಬಿಡ್ತೀನಿ, ನಾನು ಇರೋದಿಲ್ಲ, ಯಾವುದೋ ಒಂದು ಆಶ್ರಮಕ್ಕೆ ಹೊಟ್ಟೋಗ್ತೀನಿ, ಹೀಗೆಲ್ಲ ಕಲ್ಪನೆಗಳು ಮಾಡ್ಕೊಂಡು ಬರ್ತಾರೆ. ನೀವು ಅಂಥ ಟೈಮಲ್ಲಿ ಏನು ಮಾಡ್ಬೋದು? ಮಾತ್ರೆ ಇಂಜೆಕ್ಷನ್ ಕೊಡೋದು ಹಳೆಯ ಕಾಲದ ಪದ್ಧತಿ ಆಯಿತು, ಈಗ ಬೇಕಿಲ್ಲ. ಮೊದಲು ಅವರು ಹೇಳಿದ ಮಾತುಗಳನ್ನು ಕೇಳಿ ಸಾಂತ್ವನ ಮಾಡಿ, ಅಲ್ಲೋ ಮಗು ಈ ಥರ ಕಷ್ಟಪಡಬೇಡ, ಪ್ರಪಂಚದಲ್ಲಿ ನೀವು ಒಬ್ಬಳೇ ಅಲ್ಲ ಕಷ್ಟಪಡ್ತಾ ಇರೋದು, ಇದೇ ಥರ ಕಷ್ಟಪಡೋರು ತುಂಬ ಜನ ಇದ್ದಾರೆ ಅಂತ ಫಸ್ಟು ಮನದಟ್ಟು ಮಾಡಬೇಕು.
ನಂತರ ಜೀವನದಲ್ಲಿ ಒಂದು ಆಸೆಯನ್ನು ಹುಟ್ಟಿಸ್ಬೇಕು. ಮನುಷ್ಯನಿಗೆ ಮುಂದೆ ಒಂದು ಆಸೆ ಇದೆ ಅಂದಾಗ ಮಾತ್ರ ಜೀವನ ನಡೆಸ್ತಾನೆ ವಿನಃ ಆ ಒಂದು ಸನ್ಯಾಸದ ಒಂದು ಕಲ್ಪನೆ ಮಾಡಿದ್ರೆ ಮನುಷ್ಯ ಬದುಕೋದಿಲ್ಲ. ಇವೆಲ್ಲವೂ ತಿಳ್ಕೊಂಡು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿ ಅವರಿಗೆ ಒಂದು ಪಾಸಿಟಿವ್ ಋಣಾತ್ಮಕವನ್ನು ತೆಗೆದು ಧನಾತ್ಮಕ ಭಾವನೆಗಳನ್ನು ತುಂಬಿದಾಗ, ಒಂದು ಗುರಿಯನ್ನು ನಾವು ಹೇಳಿಕೊಟ್ಟಾಗ ಎಂತಹ ಮಾನಸಿಕ ತೊಂದರೆ ಇದ್ದರೂ ಕೂಡ ಆ ಮನುಷ್ಯ ಮೇ ಖಂಡಿತ ಮೇಲ್ಬರೋಕ್ಕೆ ಸಾಧ್ಯ. ಇವತ್ತು ಎಷ್ಟೋ ಜನ ಡಿಪ್ರೆಷನ್ ಡಿಪ್ರೆಷನ್ ಅಂತ ಹೇಳಿ ಸೂಯಿಸೈಡ್ಗಳು ಮಾಡ್ಕೋತಾ ಇದ್ದಾರೆ, ಕುಡಿದು ಕುಡಿದು ಜೀವನಗಳನ್ನು ಹಾಳು ಮಾಡ್ಕೋತಾ ಇದ್ದಾರೆ, ಸೊಸೈಟಿಯಿಂದ ಬಹಳ ದೂರ ದೂರ ಹೋಗ್ತಾ ಇದ್ದಾರೆ. ಅದನ್ನೆಲ್ಲ ನೋಡಿ ನಾವು ಯಾಕೆ ಸುಮ್ಮನಿರಬೇಕು? ಇದಕ್ಕೆ ಯಾವ ಎಮ್ ಬಿ ಬಿ ಎಸ್ಗಳು ಕೂಡ ಬೇಕಾಗಿಲ್ಲ. ನಮ್ಮ ಸುತ್ತಲೂ ಇರುವಂತಹ ಜನಗಳ ನೋವಿಗೆ ನಾವು ಪ್ರತಿಸ್ಪಂದಿಸಿದ್ರೆ ಅದಕ್ಕಿಂತ ದೊಡ್ಡ ಸಾಧನೆ ಬೇರೆ ಯಾವುದೂ ಇಲ್ಲ ಬಂಧುಗಳೇ. ಆಯಿತು, ಮನಸ್ಸಿಂದ ಎಲ್ಲ ಕಾಯಿಲೆಗಳಿಗೆ ಮೂಲ ಅಂತ ಗೊತ್ತಾಗಿದೆ ನಮಗೆ. ಮನಸ್ಸಿಂದ ಮನಸ್ಸನ್ನೇ ಗುಣ ಮಾಡ್ಬೋದು, ಜೊತೆಗೆ ಬೇರೆ ಕಾಯಿಲೆಗಳನ್ನು ಕೂಡ ಗುಣ ಮಾಡ್ಬೋದು. ಹೇಗೆಂದರೆ ಮನಸ್ಸನ್ನು ಧನಾತ್ಮಕ ಧನಾತ್ಮಕದ ಕಡೆಗೆ ತಗೊಂಡು ಹೋದಾಗ ಅದೆಲ್ಲ ಆಗತ್ತೆ. ಇವತ್ತು ನಿಮಗೆ ಒಂದು ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಜನ ಟೈಲ್ ಬೋನ್ ಪೇಯ್ನ್ ಅಂತ ಹೇಳ್ತಾರೆ. ಬೆನ್ನಿನ ಹುರಿಯ ಕೊನೆಯ ಭಾಗದಲ್ಲಿ ಇರುವಂತಹ ಟೈಲ್ ಬೋನ್, ಆ ಬೋನ್ ಜಾಗದಲ್ಲಿ ಕೂರಕ್ಕೆ ಸಾಧ್ಯ ಇಲ್ಲ. ಇತ್ತೀಚೆಗೆ ಬಂದಂತಹ ಒಂದು ಕೇಸ್ನೇ ನಿಮಗೆ ಹೇಳ್ತಾ ಬರ್ತೀನಿ. ಒಂದು ಹದಿನೆಂಟು ವರ್ಷದ ಯುವಕ ಕೂತ್ಕೊಂಡಾಗ ತುಂಬ ಪೇಯ್ನ್ ಆಗ್ತಾಯಿತ್ತು, ನೋವಾಗ್ತಾಯಿತ್ತು. ಡಾಕ್ಟ್ರ್ ಹತ್ರ ಹೋದಾಗ ಏನು ಮಾಡೋರು, ಅವನಿಗೆ ಒಂದು ಸುರುಳಿ ಆಕಾರದ ರಬ್ಬರ್ ಒಂದು ರಿಂಗ್ ಕೊಟ್ಬಿಟ್ಟು ಅದರ ಮೇಲೆ ಕೂತ್ಕೋ, ಆವಾಗ ಆ ಟೈಲ್ ಬೋನು ಕುರ್ಚಿಗೆ ತಗಲೋದಿಲ್ಲ, ನೋವಾಗೋದಿಲ್ಲ ಅಂತ ಹೇಳಿ ಅವನಿಗೆ ಆ್ಯಂಟಿಬಯೋಟಿಕ್ಕು ಜೊತೆಗೆ ನೋವು ನಿವಾರಕ ಮಾತ್ರೆಗಳನ್ನು ಕೊಟ್ಟರು. ಅವನು ಒಂದೂವರೆ ವರ್ಷ ತೊಗೊಂಡಿದ್ದಾನೆ. ಆ ನೋವು ನಿವಾರಕ ಮಾತ್ರೆಗಳನ್ನು ತೊಗೊಂಡು ತೊಗೊಂಡು ಅವನಿಗೆ ಕಿಡ್ನಿ ಮೇಲೆ ಎಫೆಕ್ಟ್ ಆಗ್ತಾ ಹೋಯಿತು. ಜೊತೆಗೆ ಕಣ್ಣುಗಳೆಲ್ಲ ಮಂಪರು ಬರೋಕ್ಕೆ ಶುರುವಾಯಿತು. ಹೀಗೆ ಸಾಕಷ್ಟು ಬೇರೆ ಬೇರೆ ಸೈಡ್ ಎಫೆಕ್ಟ್ಗಳಾಗಕ್ಕೆ ಶುರುವಾಯಿತು. ನನ್ನ ಕ್ಲಿನಿಕ್ ಬಂದ ತಕ್ಷಣವೇ ನಾವು ಮಾಡಿರೋ ಟ್ರೀಟ್ಮೆಂಟ್ ಒಂದೇ, ಮೊದಲು ಆ ಮಾತ್ರೆಗಳನ್ನು ಹಂತ ಹಂತವಾಗಿ ನಿಲ್ಲಿಸು ಮೊದಲು ಮಾಡಿದೆ. ನಂತರ ಟೈಲ್ ಬೋನ್, ಟೈಲ್ ಬೋನ್ ಅನ್ನೋ ಜಾಗ ಏನು? ಹೆಬ್ಬೆರಳಲ್ಲಿ ನಮ್ಮ ತೋರ್ಬೆರಳು ಮತ್ತು ಈ ಬೆರಳುಗಳ ಮಧ್ಯದಲ್ಲಿರುವಂಥ ವೆಬ್ ಅಂತ ಹೇಳ್ತೀವಿ, ಈ ಜಾಗವನ್ನು ಪ್ರೆಸ್ ಮಾಡಿದೆ. ಕೆಲವೊಂದು ಅಂಗೈಯಲ್ಲಿರುವಂತಹ ಕೆಲವೊಂದು ಬಿಂದುಗಳನ್ನು ನಾವು ಪ್ರೆಸ್ ಮಾಡಿದಾಗ ನಮ್ಮ ಇಡೀ ದೇಹದ ರಿಫ್ಲೆಕ್ಸ್ ಪಾಯಿಂಟ್ಗಳನ್ನು ಅಂಗೈಯಲ್ಲಿ ನೋಡ್ಬೋದು ನಾವು. ಅದನ್ನು ಸ್ವಲ್ಪ ಸ್ಟಡಿ ಮಾಡಿದ್ರೆ ಸಾಕು, ಭಾಳ ಸುಲಭ ಅದು. ಆ ಪಾಯಿಂಟ್ಗಳನ್ನು ನಾವು ಪ್ರೆಸ್ ಮಾಡಿದಾಗ ತುಂಬ ಅತೀವವಾದಂತಹ ನೋವನ್ನು ಅವನು ಅನುಭವಿಸ್ತಾ. ಆ ಜಾಗಕ್ಕೆ ಕೆಲವೊಂದು ಟ್ರೀಟ್ಮೆಂಟ್ಗಳನ್ನು ಕೊಟ್ಟೆ, ಕೇವಲ ಐದು ದಿನಗಳ ಮಾತ್ರ, ಬೇರೆ ಬೇರೆ ಸಂದರ್ಭದಲ್ಲಿ ಕೊಟ್ಟೆ. ಜೊತೆಗೆ ರೇಖಿ ಎನರ್ಜಿ, ರೇಖಿ ಅಂದರೆ ನಿಮಗೆಲ್ಲ ಗೊತ್ತಿದೆ, ಅದು ಒಂದು ವಿಶ್ವಶಕ್ತಿ. ವಿಶ್ವಶಕ್ತಿಯನ್ನು ಆವಾಹನೆ ಮಾಡ್ಕೊಳ್ಳುವಂತಹ ಒಂದು ಸಣ್ಣ ಒಂದು ಪ ಕಲ್ಪನೆ ಇದ್ದರೆ ಸಾಕು, ಅದೇನು ಕಷ್ಟ ಇಲ್ಲ, ಅದು ಬಹಳ ಸುಲಭ. ಒಂದು ಎರಡು ದಿನಗಳಲ್ಲೇ ಯಾರು ಬೇಕಾದ್ರೂ ಕಲಿಬೋದು ಆಸಕ್ತಿ ಇದ್ದವರು.
ಆ ರೇಖಿ ಎನರ್ಜಿನಲ್ಲಿ ಆ ಟೈಲ್ ಬೋನ್ ಎಲ್ಲಿ ಬರುತ್ತೆ ನಮ್ಮ ದೇಹದಲ್ಲಿ? ಊರ್ಧ್ವ ಚಕ್ರಗಳು ಅಂತ. ನಮ್ಮ ದೇಹದಲ್ಲಿ ಏಳು ಚಕ್ರಗಳಿದೆ, ನಿಮಗೆಲ್ಲ ಗೊತ್ತಿದೆ. ನೆತ್ತಿಯ ಮೇಲೆ ಸಹಸ್ರಾರ ಚಕ್ರ, ಇಲ್ಲಿ ಆಜ್ಞಾ ಚಕ್ರ, ಇಲ್ಲಿ ವಿಶುದ್ಧ ಚಕ್ರ, ಮಣಿಪ ಅನಾಹತ ಚಕ್ರ, ಹೊಕ್ಕಳಲ್ಲಿ ಮಣಿಪುರ ಚಕ್ರ, ಕೆಳಬದಲ್ಲಿ ಸ್ವಾಧಿಷ್ಠಾನ ಚಕ್ರ, ಬೆನ್ನ ಹುರಿಯ ಕೊಲ ಕೊನೆಯ ಭಾಗದಲ್ಲಿ ಮೂಲಾಧಾರ ಚಕ್ರ. ಈಗ ಆ ವ್ಯಕ್ತಿಗೆ ನೋವಾಗ್ತಾ ಇರೋದಲ್ಲಿ ಟೈಲ್ ಬೋನ್ ಅಂದರೆ ಹೊಕ್ಕಳಿನ ಕೆಳಭಾಗದಲ್ಲಿ, ಬೆನ್ನಿನ ಹಿಂಭಾಗದ ಕೊನೆಯ ಮೂಳೆಯ ತುದಿಯಲ್ಲಿ. ಸೊ ನಾವು ರೇಖಿ ಎನರ್ಜಿ ಎಲ್ಲಿ ಕೊಡಬೇಕು? ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ ಮತ್ತು ಮಣಿಪುರ ಚಕ್ರ. ಆ ಮೂರು ಚಕ್ರಕ್ಕೆ ಎನರ್ಜಿಯನ್ನು, ನೆಗೆಟಿವ್ ಎನರ್ಜಿಯನ್ನು ತೆಗೆದು ಪಾಸಿಟಿವ್ ಎನರ್ಜಿಯನ್ನು ಕೊಡ್ತೀವಿ. ಇದು ಒಂದು ತಂತ್ರವಿದ್ಯೆ ಅಂತ ಹೇಳ್ಬೋದು. ಬಹಳ ಸುಲಭ, ವೈಬ್ರೇಷನಲ್ ಎನರ್ಜಿ. ಆ ಒಂದು ಎನರ್ಜಿ ಕೊಟ್ಟಾಗ ಬೇರೆ ಮೆಡಿಸಿನ್ಗಿಂತ ಬಹಳ ವೇಗವಾಗಿ ಆ ವ್ಯಕ್ತಿ ಗುಣ ಹೊಂದ. ಒಂದೂವರೆ ವರ್ಷ ತಗೋತಿದ್ದಂತಹ ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ಗಳನ್ನು ಕೇವಲ ಆರು ದಿನಗಳಲ್ಲಿ ಸ್ಟಾಪ್ ಮಾಡಿಸಿದೆ. ನಾನು ಮಾಡಲಿಲ್ಲ, ಅದೇ ಡಾಕ್ಟರ್ ಹತ್ರ ಹೋಗಿ ಏನು ತೊಂದರೆ ಇಲ್ಲ ಅಂತ ಹೇಳಿ ಆ ಮಾತ್ರೆಗಳನ್ನು ಸ್ಟಾಪ್ ಮಾಡಿದ್ದೆ. ಜೊತೆಗೆ ಆ ಟೈಲ್ ಬೋನ್ ಏನು ನೋವಾಗ್ತಿತ್ತಲ್ಲ ಆ ಜಾಗದಲ್ಲೂ ಕೂಡ ಆಕ್ಯುಪ್ರೆಷರ್ ಪಾಯಿಂಟ್ಗಳಿಂದ ಅದನ್ನು ಪ್ರತಿ ದಿವಸ ನೀಡ್ಲಿಂಗ್ ಮಾಡೋಕ್ಕೆ ಐದು ಆರು ದಿನಗಳು ಹೇಳಿದ್ದೆ, ಮಾಡ್ದ, ಪೂರ್ಣವಾಗಿ ಗುಣವಾದ. ಈಗ ನೋಡಿ, ಕಾಲಮಾನ ಬದಲಾದ ಹಾಗೆ ಮನಸ್ಸಿನ ವಿಷಯಗಳನ್ನು ನಾವು ಗ್ರಹಿಸ್ತಾ ಹೋದಾಗೆ ಪ್ರತಿಯೊಬ್ಬ ವ್ಯಕ್ತಿಯ ಕಾಯಿಲೆಗಳನ್ನು ಒಂದು ಬೇರೆಯ ದೃಷ್ಟಿಯಲ್ಲಿ ನೋಡಿದಾಗ ಖಂಡಿತ ಗುಣಪಡಿಸ್ಬೋದು ಅಲ್ವಾ? ಹಾಗಾಗಿ ನಿಮಗೆ ಏನೇ ತೊಂದರೆ ಇರಲಿ, ಹಳೆಯ ಕಾಲದ ಅಪ್ಪ ಹಾಕಿದ ಆಲದ ಮರ ಅಂತಂದ್ಬಿಟ್ಟು ಹಳೆಯ ಸಿಸ್ಟಮ್ಗೆ ನೀವು ಹೋಗೋ ಬದಲು ಸ್ವಲ್ಪ ನೀವು ಕೂಡ ಸಾಮಾನ್ಯ ಜ್ಞಾನವನ್ನು ಉಪಯೋಗಿಸಿದಾಗ ನಮ್ಮ ನಮ್ಮ ಕಾಯಿಲೆಗಳಿಗೆ ಏನು ಕಾರಣ ಇದೆ, ಏನು ತೊಂದರೆ ಆಗ್ತಾ ಇದೆ ಅಂತಂದ್ಬಿಟ್ಟು ಖಂಡಿತ ನೀವೇ ಕಂಡುಹಿಡ್ಕೋಬೋದು ಅಲ್ವಾ ಬಂಧುಗಳೇ? ಹಾಗಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದು ಅಂದರೆ ಡ್ರಗ್ಲೆಸ್ ಥೆರಪಿ. ಎಲ್ಲದಕ್ಕೂ ನೀವು ಔಷಧಿ ಬೇಕಾಗಿಲ್ಲ. ಎಷ್ಟೋ ಜನಕ್ಕೆ ಕೆಲವರು ಹೇಳ್ತಾರೆ, ಕೆಲವೊಂದು ಕಾಯಿಲೆಗಳಿಗೆ ಬಂದಾಗ ಇವಾಗ ಟೈಲ್ ಬೋನೇ ತೊಗೊಳ್ಳಿ, ಒಬ್ಬ ಡಾಕ್ಟರ್ ಹತ್ರ ಹೋದಾಗ ಆಕೆ ನ್ಯೂಟ್ರಿಷನ್ ಟ್ಯಾಬ್ಲೆಟ್ಗಳನ್ನ ಕೊಡ್ತಾರೆ. ಆದರೆ ಅದರ ಸೈಡ್ ಎಫೆಕ್ಟ್ ಏನಿರುತ್ತೆ ಅಂತಂದರೆ ಬರೀ ಲವಣಯುಕ್ತ ಔಷಧಿ ಅಂತ ಅನ್ಕೋಬೇಡಿ, ನ್ಯೂಟ್ರಿಷನ್ ಜಾಸ್ತಿ ಆದರೂ ಕೂಡ ಕಿಡ್ನಿಗೆ ಓವರ್ಲೋಡ್ ಆಗಿ ಆ ಯೂರಿನ್ನಲ್ಲಿ ನ್ಯೂಟ್ರಿಷನ್ಸ್ ಜಾಸ್ತಿ ಹೋಗ್ತಾ ಇರುತ್ತೆ. ಅದೇ ಒಂದು ಕಾಯಿಲೆಯ ಮಾರ್ಗವಾಗಿ ಹೋಗುತ್ತೆ. ಮನುಷ್ಯನಿಗೆ ಎಲ್ಲವೂ ಕೂಡ ಸಮತೋಲನದಲ್ಲಿರಬೇಕು. ನ್ಯೂಟ್ರಿಷನ್ ಫುಡ್ ಇರ್ಬೋದು, ವಿಟಮಿನ್ ಡಿ ಇರ್ಬೋದು, ಯಾವುದೇ ಆಗಲಿ. ಅತಿಯಾದರೆ ಹಾಲು ಕೂಡ ವಿಷ ಆಗುತ್ತೆ ಅಲ್ವಾ? ಹಾಲು ಒಳ್ಳೆಯದೇ, ಅಮೃತ. ಹಾಗಂಬಿಟ್ಟು ದಿನ ಹಾಲು ಕುಡಿತಾ ಹೋಗಿ ಡಯಾಬಿಟಿಕ್ ಟರ್ನ್ ಆಗ್ತಾ ಹೋಗ್ತಿರುತ್ತೆ. ಹಾಗಾಗಿ ಪ್ರತಿಯೊಂದು ಕೂಡ ಸಮತೋಲನದಲ್ಲಿದ್ದರೆ ಮಾತ್ರ ಆರೋಗ್ಯ. ಹಾಗಾಗಿ ನಿಜವಾಗಲೂ ಈವಾಗ ನೀವೇ ಹೇಳಿ, ಇದೊಂದು ತಪಸ್ಸು ಅಲ್ವಾ? ಆರೋಗ್ಯ ಅನ್ನೋದು ಒಂದು ತಪಸ್ಸು. ಕೇವಲ ಒಂದು ಮಾತ್ರೆ ನುಂಗೋದು ಅಥವಾ ಕೇವಲ ಒಂದು ಇಂಜೆಕ್ಷನ್ ತೊಗೊಂಡ್ಬಿಟ್ರೆ ಆರೋಗ್ಯ ಸರಿಯಾಗಿದ್ದರೆ ಪ್ರಪಂಚದಲ್ಲಿ ಮೆಡಿಕಲ್ ಫೆಟರ್ನಿಟಿಗಳೇ ಇರ್ತಾ ಇರಲಿಲ್ಲ.
ಆದರೆ ನಮ್ಮ ಒಂದು ದೂರಾಲೋಚನೆ ದೂರಾಲೋಚನೆ ಇರಬೇಕು. ಆದರೆ ನಾವೇನು ಮಾಡ್ತೀವಿ, ದುರಾಲೋಚನೆಯನ್ನು ಮಾಡ್ತಾಯಿದ್ದೀವಿ. ಅಂದರೆ ಒಂದು ಮಾತ್ರೆ ನುಂಗಿದ್ದೇನಲ್ಲ ಬಿಡು, ಏನು ಬೇಕಾದ್ರೂ ತಗೋಣ. ತಪಸ್ಸಿಂದ ನಾವು ಹಿಂತರಿತಾ ಇದ್ದೀವಿ. ಆರೋಗ್ಯ ಅನ್ನೋದು ಒಂದು ನಿಜವಾದ ತಪಸ್ಸು, ಅದೇ ಒಂದು ಆಧ್ಯಾತ್ಮಿಕ ವಿದ್ಯೆ. ಇವತ್ತು ನಾವು ಚೆನ್ನಾಗಿರ್ಬೋದು, ಹಾಗೇ ಇರಬೇಕಾದ್ರೆ ಇಂಗ್ಲೀಷಲ್ಲಿ ಸಸ್ಟೈನಬಿಲಿಟಿ ಅಂತ ಹೇಳ್ತಾರೆ. ನಿರಂತರವಾಗಿ ನಾವು ಅದನ್ನು ಒಂದು ಕ್ರಮಬದ್ಧವಾದ ಲಯಬದ್ಧವಾದ ಉಸಿರಾಟ, ಕ್ರಮಬದ್ಧವಾದ ಊಟ ಮಾಡ್ಕೊಂಡು ಹೋಗ್ತಾ ಇದ್ದರೆ ಮಾತ್ರ ಆರೋಗ್ಯ ಚೆನ್ನಾಗಿರುತ್ತೆ ವಿನಃ ಕೇವಲ ಮಾತ್ರೆಗಳನ್ನು ನುಂಗಿ ಅಥವಾ ಇಂಜೆಕ್ಷನ್ಗಳನ್ನು ತಗೊಂಡು ನಮ್ಮ ಆರೋಗ್ಯ ಖಂಡಿತ ಗುಣ ಆಗೋದಿಲ್ಲ. ಆಗ ನಾವೇನು ಮಾಡಬೇಕು, ನಾವೆಲ್ಲರೂ ಕೂಡ ಆದಷ್ಟು ನಾವು ಪ್ರಕೃತಿಗೆ ಸಹಜವಾಗಿ ಹತ್ತಿರದಲ್ಲಿರಬೇಕು. ಜೊತೆಗೆ ನಮ್ಮ ಮನಸ್ಸಿಗೆ ಏನು ತೊಂದರೆ ಆಗ್ತಾಯಿದೆ, ಏನು ಕಾರಣ ಇದೆ, ಅದನ್ನು ನಾವು ಬೇರೆಯವ್ರ ಹತ್ರ ಹಂಚಿಕೊಂಡು ಅಥವಾ ಸಂಬಂಧಪಟ್ಟವ್ರ ಜೊತೆ ಅದನ್ನು ವಿಶ್ಲೇಷಣೆ ಮಾಡಿದಾಗ ನಮ್ಮ ದೇಹದ ಕಾಯಿಲೆಗಳು, ಅದಕ್ಕೆ ಕಾರಣ ಏನು, ಮೂಲ ನಮಗೆ ಗೊತ್ತಾಗುತ್ತೆ ಬಂಧುಗಳೇ. ಹಾಗಾಗಿ ಇವತ್ತಿಂದ ಏನು ಮಾಡೋಣ, ನಮಗೆ ಗೊತ್ತಿರುವಂತಹ ಸ್ನೇಹಿತರ ಒಂದು ಸರ್ಕಲಲ್ಲಿ ಮನಸ್ಸಿನ ಬಗ್ಗೆ ನಾವು ನಾವೇ ಮಾತಾಡ್ಕೊಳ್ಳೋಣ. ಓ, ಈ ಥರ ಇರ್ಬೋದು, ಈ ಥರ ಇರ್ಬೋದು, ನಾವೇ ನಾವೇ ಡಾಕ್ಟ್ರ್ ಆಗೋಣ. ಯಾಕಂದರೆ ನಮ್ಮ ದೇಹದ ಬಗ್ಗೆ ಚೆನ್ನಾಗಿ ಅರಿವಿರುವವರು ನಾವೇ ವಿನಃ ಬೇರೆ ವ್ಯಕ್ತಿ ಅಲ್ಲ. ಯಾವುದೇ ಡಾಕ್ಟರ್ ಇರ್ಬೋದು, ಯಾರ ಥರ ಆಗಲಿ, ನಾವು ಹೇಳ್ಕೊಂಡಾಗ ಮಾತ್ರ ಅವರು ಅದ್ರ ಬಗ್ಗೆ ಈ ಥರ ನೋವಿದೆ, ತೊಂದರೆ ಇದೆ ಅಂತ ಔಷಧಿ ಕೊಡ್ತಾರೆ ವಿನಃ ಅವರಾಗೇ ಏನಾಗಿದೆ ಅಂತ ಹೇಳೋದು ಕೇವಲ ಕಾಲ್ಪನಿಕ. ವೈಜ್ಞಾನಿಕಕ್ಕೆ ಕೆಲವೊಂದು ಲಿಮಿಟೇಷನ್ಸ್ ಇದೆ. ಎಷ್ಟೇ ಆದರೂ ಕೂಡ ವೈಜ್ಞಾನಿಕ ಪರಿಧಿಯನ್ನು ದಾಟಿದ ಎಷ್ಟೋ ಆಶ್ಚರ್ಯಕರ ಘಟನೆಗಳು ಈ ಒಂದು ಭೂಮಂಡಲದಲ್ಲಿ, ಈ ಗ್ಯಾಲಾಕ್ಸಿನಲ್ಲಿ ನಡೀತಾ ಇದೆ. ಎಷ್ಟೋ ಸತಿ ಡಾಕ್ಟ್ರು ಬರ್ಕೊಟ್ಬಿಟ್ಟಿರ್ತಾರೆ, ಇದಿಷ್ಟೇ ಅಲ್ಟಿಮೇಟ್, ಇದಕ್ಕಿಂತ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಂಥ ಕೇಸ್ಗಳನ್ನು ಕೂಡ ಈ ಆಲ್ಟರ್ನೇಟಿವ್ ಥೆರಪಿ ಅಂತ ಏನು ಹೇಳ್ತೀವಲ್ಲ, ಅದರಿಂದ ಗುಣಪಡಿಸ್ಬಹುದು. ಅಷ್ಟೇ ಅಲ್ಲ, ನಮಗೆ ದೊಡ್ಡ ಶತ್ರುಗಳು ಅಂದರೆ ನಮ್ಮ ಮನಸ್ಸೇ. ನಮ್ಮ ಮನಸ್ಸೇ ನಮಗೆ ಹಿಡಿತ ಬಿಡಲ್ಲ. ಎಷ್ಟೋ ಸತಿ ಏನಾಗುತ್ತೆ ಅಂದರೆ, ಈ ಒಳ್ಳೊಳ್ಳೆ ಸಲಹೆಗಳನ್ನು ಕೊಟ್ಟರೂ ಕೂಡ ನಮ್ಮ ಮನಸ್ಸು ಅಥವಾ ನಮ್ಮ ಸುತ್ತಮುತ್ತಲಿರುವಂತಹ ಒಂದು ಕುಯುಕ್ತಿ ಜನಗಳು ಏನು ಮಾಡ್ತಾರೆ, ಓ ಇದರಲ್ಲಿ ಏನಿದೆ, ಇದರಲ್ಲಿ ವೈಜ್ಞಾನಿಕ ಅಲ್ಲ ಅಂತ ಒಬ್ಬ ಮನುಷ್ಯ ಸತ್ತಿದ್ದಾನೆ ಅಂತ ಹೇಳಿದ್ರು ಕೂಡ ಸರ್ಟಿಫಿಕೇಟ್ ಕೇಳ್ತಾರೆ ಜನ. ಅಂತಹ ಈ ಕಾಲದಲ್ಲಿರುವಾಗ ನಮ್ಮ ಆರೋಗ್ಯವನ್ನು ನಾವು ನಾವೇ ನೋಡ್ಕೋಬೇಕು, ಬೇರೆಯವ್ರು ಯಾರೂ ಕಾರಣರಲ್ಲ. ಹಾಗಾಗಿ ಇವತ್ತಿನಿಂದ ನಮ್ಮ ಮನಸ್ಸನ್ನು ಪರಿಶುದ್ಧವಾಗಿಟ್ಕೊಳ್ಳೋಣ, ನಿರಂತರವಾಗಿ ಶುದ್ಧಿಯಾಗಿಟ್ಕೊಳ್ಳೋಣ. ನಮ್ಮ ಮನಸ್ಸಿಗೆ ಏನು ತೊಂದರೆ ಆಗ್ತಿದೆಯೋ ಅದನ್ನು ನಾವೇ ಅನಲೈಸ್ ಮಾಡಿಕೊಂಡಾಗ ನಮ್ಮ ಕಾಯಿಲೆಯ ಮೂಲ ಕಾರಣ ಗೊತ್ತಾಗುತ್ತೆ. ಇದು ನಮ್ಮ ಎಲ್ಲ ಕಾಯಿಲೆಗಳಿಗೂ ಅನ್ವಯ ಆಗುತ್ತೆ ಬಂಧುಗಳೇ. ಹಾಗಾಗಿ ಇವತ್ತಿಂದ ಮನಸ್ಸೇ ಎಲ್ಲ ಕಾಯಿಲೆಗಳಿಗೆ ಮೂಲ ಅನ್ನೋ ತತ್ವಗಳ ನಿಮ್ಮ ಮನಸ್ಸಿಗೆ ಬಂದಿದೆಯಲ್ಲ, ಅಷ್ಟು ಸಾಕು. ಇವತ್ತಿನ ಎಪಿಸೋಡ್ ನಾನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.